Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಗ್ರಾಮ ಪಂಚಾಯತಿಗೆ ಬಂದಿದ್ದೀನಿ. ಇದ್ರ ಬಗ್ಗೆ ಒಂದಿಷ್ಟು ನಿಮ್ಗೆ ಮಾಹಿತಿ ಕೊಡ್ತೀನಿ. ಯಾಕೆಂದರೆ ತಾವು ದೃಶ್ಯದಲ್ಲಿ ಕಾಣ್ಬೋದು, ಭಾಳಷ್ಟು ಚಿಕ್ಕ ಗ್ರಾಮ ಪಂಚಾಯತಿ ಇದು, ಭಾಳಷ್ಟು ಚಿಕ್ಕದು. ಭಾಳಷ್ಟು ನಾಗರಿಕರು ಕೂಡ ಇದ್ದಾರೆ ಸ್ನೇಹಿತರೆ, ಹಾಗೆ ಸಿಬ್ಬಂದಿ ವರ್ಗದವರು ಕೂಡ ಇದ್ದಾರೆ. ಇವತ್ತು ಏನಿದು ಗ್ರಂಥಾಲಯದ ವಿಷಯ, ಹಾಗೆ ಇಲ್ಲಿ ಯಾಕೆ ಇನ್ನೂ ಚಿಕ್ಕ ಕಟ್ಟಡ ಈ ಗ್ರಂಥಾಲಯ ಅಥವಾ ಈ ಗ್ರಾಮ ಪಂಚಾಯತಿ ಅಂತಕ್ಕಂಥ ನಿಮಗೆ ಮಾಹಿತಿ ಕಲೆ ಹಾಕಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ.
ಈಗ ನಾನು ಬೇಸ್ಮೆಂಟ್ ಬಿಲ್ ಆಗಿದ್ದಿಲ್ಲ, ಆಗೈತೆ ಗೌರಮ್ಮ ಕೇಳಕ್ಕೆ.
ಹೌದೇನು?
ಹ್ಞೂ.
ಅಲ್ಲ, ಜಲ್ದಿ ನರೇಗದ್ದು ದುಡ್ಡು ಗಿಡ್ಡು ಬೇಕಂದ್ರೆ ಗೌರಮ್ಮ ಕೊಡ್ಬೇಕಿಲ್ಲ ಒಂದು ಮೂವತ್ತು
ಏ ಇಲ್ಲ, ಬಡವ್ರಮ್ಮ ಕೊಡಲ್ಲ ಅಂತೀವಿ.
ಹಾಂ, ಕೇಳ್ತಾಳಲ್ಲ ಗೌರಮ್ಮ,
ಕೇಳಲ್ಲ, ನಾ ಕೊಡಲ್ಲಮ್ಮ ಅಂತಂತೀವಿ ಯಾರಾಗಲಿ.
ಊರಾಗ ಏನೋ ಒಂದು ಸ್ವಲ್ಪ ಸ್ವಚ್ಛತೆ ಮಾಡಂದ್ರೆ ಅವಾಗಿಂದವೆಲ್ಲ ಸ್ಪಾಟಿಗೆ ಕಳಿಸ್ತಾರೆ ಕಳಿಸ್ತಾರೆ ಎಲ್ಲ ಕ್ಲೀನ್.
ಕಳಿಸ್ತಾರ. ಹಾಂ
ಇವತ್ತು ದೇವಸ್ಥಾನದಾಗ ಹಿಂಗೆ ಐತಪ್ಪ ಅಂದರೂ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಧ್ಯಕ್ಷರಾಗಲಿ ಪಿ ಡಿ ಒ ಆಗಲಿ ಯಾರು ನಮ್ಮ ಪಂಚಾಯತ್ಯಾಗ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಮತ್ತು ಹನುಮಂತಪ್ಪವ್ರು ಭಾಳ ಶಿಸ್ತು ಅಂತಾರೆ, ನಿಮಗೇನು ಡ್ರೆಸ್ ಗಿಸ್ ಯೂನಿಫಾರ್ಮ್ ಏನು ಕೊಟ್ಟಿಲ್ಲ ನೀವು?
ಸರ್ ಯೂನಿಫಾರ್ಮ್ ಕೊಟ್ಟಿದ್ದಾರೆ ಸರ್. ಕೆಲಸ ಮುಗಿಸ್ಮೇಲೆ ಸ್ನಾನ ಮಾಡಿ ಹಂಗೆ ಲುಂಗಿ ಹಾಕ್ಯಂಡು ಹಂಗೆ ಬಂದೆ ಸರ್.
ಹಾಂ, ಏನು ಕೇಳಲ್ಲ ಹನುಮಂತಪ್ಪವ್ರು, ಒಳ್ಳೆಯವರಲ್ಲ, ಏನು ಕೇಳಲ್ಲ.
ಇಲ್ಲ ಸರ್, ಕೇಳ್ ಕೇಳ್ತಾರೆ ಸರ್, ಕೇಳ್ತಾರೆ.
ಬೀಡಿ ಗಿಡಿ ಸೇರ್ಬೋದಾ ಇಲ್ಲಿ ಪಂಚಾಯತ್ಯಾಗ?
ಇಲ್ಲ ಸರ್, ಏನಿಲ್ಲ, ಬೀಡಿ ಸೇದಂಗಿಲ್ಲ.
ಹಾಂ
ಯೂನಿಫಾರಮ್ ಒಂದು ಯಾವುದೇನೋ ಒಂದು ಪ್ರೋಗ್ರಾಮು ಅಥವಾ ಏನಾದರೂ ಒಂದು ಫಂಕ್ಷನ್ ಐತಂದ್ರೂ ಡ್ರೆಸ್ ಇಲ್ಲದಿದ್ರೆ ಬೈದು ವಾಪಸ್ ಕಳಿಸಿ ಫಸ್ಟ್ ಡ್ರೆಸ್ ಹಾಕ್ಯಂಬರಕ್ಕೆ ಕೇಳ್ತಾರೆ ಸರ್.
ಹಾಂ
ಅವಾಗಲೇ ಹಾಕ್ಯಂಬರ್ತೀವಿ. ಎನಿ ಟೈಮ್ ಒಂದು ಮೀಟಿಂಗ್ ಇರಲಿ ಡ್ರೆಸ್ ಇಲ್ದಲೇ ಬರಲ್ಲ. ಅದು ನೀನು ಒಂಬತ್ತೇಳೆ ಕೇಳಿದ್ರು ಇದೇ ಮಾತು ಹೇಳ್ತಾರೆ ಸರ್.
ಇಲ್ಲಿ ಬಂದಿರಿ ಪಂಚಾಯತಿಗೆ ಇವತ್ತು?
ಪಂಚಾಯ್ತಿಗೆ ಮನೆ ಸಮಸ್ಯೆ ಇತ್ತು ಸರ್.
ಮನೆ ಸಮಸ್ಯೆ ಅಂದರೆ ಪೊಲೀಸ್ ಸ್ಟೇಷನಿಗೆ ಇಲ್ದಂಗೆ ಇಲ್ಲಿ ಕೂಡ ಮಾಡ್ತಾರೆ ಏನಂತವೆಲ್ಲ?
ಹ್ಞೂ. ಏನು ಮಾಡ್ಬೇಕು ಸರ್, ಮತ್ತೆ ಬರ್ಬೇಕಲ್ಲ.
ಹಾಂ, ಯಾರು ಕಾಣ್ತೀರಿ ಇಲ್ಲಿ ಮನೆ ಸಮಸ್ಯೆ? P D O P D O sir.
P D sir.
ಹಾಂ ಹಾಂ ಹಾಂ
ಪರಿಚಯ ಏನಿಲ್ಲ, ಮತ್ತು ಎಲ್ಲರೂ ಬಡ ಕುಟುಂಬಲಿಂದ ಬಂದಿದ್ದಾರಂದ್ರೆ ಎಲ್ಲರನ್ನ ಬಡವ್ರನ್ನ ಅರ್ಥ ಮಾಡ್ಕೊಂತಾರನ್ನೋ ಸ್ಥಿತಿಯಲ್ಲಿ ನಾವು ಬಂದು ಭೇಟಿಯಾಗಿ ನೋಡಿ ಹೋಗೋಣ ಅಂತ ಬಂದಿದ್ದೀವಿ ಸರ್.
ಹಾಂ.
ಅಲ್ಲಿ ಹನುಮಂತಪ್ಪರ ವಿಚಾರ ನಾ ಮೊದಲಿಂದಲೂ ಗೊತ್ತಂತ. ಅವ್ರು ಫಸ್ಟ್ಲಿಂದಲೂ ಸಣ್ಣದ್ರಗಳಿಂದ ದೊಡ್ಡಕ್ಕನ ಬಂದ್ರು ಅವರು. ಇದು ಹೆಂಗೆ ಏನಂತ ಅವ್ರಿಗೆಲ್ಲ ಏಟು ಜೆಡ್ ಅರ್ಧ ಕುಡಿದು ಬಿಟ್ಟಾರ. ಇದ್ರಾಗ ಹೇಳ್ಸ್ಕೊಂಬಂಥ ಕೆಲಸ ಏನಿಲ್ಲ ಮಾಡೋದು.
ಇಲ್ಲಿ ಜನಗಳು ಬಂದು ಏನೇನು ಸಮಸ್ಯೆ ಹೇಳ್ತಾರೆ ಫಸ್ಟ್?
ಸಮಸ್ಯೆ ಕೆಲಸ ಕೊಡ್ರಿ ಅಂತ ಕೇಳ್ತಾರೆ, ಕೆಲಸ ಕೊಡ್ತೀವಿ.
ಹಾಂ,
ಅರ್ಜಿ ಇಸ್ಕೊಂಡು ಸಿಕ್ಸ್ ಫಾರಮ್ ಸೈನ್ ಮಾಡಿಸ್ಕೊಂಡು ಕೆಲಸ ಕೊಡ್ತೀವಿ.
ಏನು ಕೆಲಸ ನಿಮ್ಮದು ಇಲ್ಲಿ?
Data entry sir.
Data entry. ಹಾಂ, ಏನೇನು ಇರುತ್ತೆ ಡಾಟಾ ಎಂಟ್ರಿ?
ಪಂಚಾಯ್ತಿ ಎಲ್ಲ ಸರ್, ನರೇಗಾದು, ಎಸ್ ಬಿ ಎಮ್ದು, ಎಸ್ ಬಿ ಎಮ್ದು ಮತ್ತು ಇದು ಫಿಫ್ಟೀನ್ ಫೈನಾನ್ಸು ಎಲ್ಲ ಸ್ಕೀಮ್ದು.
ಭಾಳ ನಿರ್ಲಕ್ಷ್ಯ ವಹಿಸ್ತಾಳೆ ಅಂದರೆ ಅಷ್ಟು ಸೀನಿಯಾರಿಟಿ ನಾನೇ ಅನ್ನೋ ಟೈಪಲ್ಲೇ ಯಾಕೆ?
ಆ ಥರ ಏನಿಲ್ಲ ಸರ್. ಹೊಸ ಕೆಲವ್ರಿಗೆ ಆಗಲ್ಲ, ಇದು ಮಾಡಿ ಬ್ಲೇಮ್ ಮಾಡೋಕ್ಕೂ ಮಾಡಿರ್ಬೋದು. ಅದು ನನಗೆ
ಎಷ್ಟು ಗಂಟೆಗೆ ಬರ್ತೀರ ನೀವು ಟೈಮ್ಗೆ daily?
Ten sir, ten ten fifteen ಒಳಗೆ ಇರ್ತೀನಿ ಸರ್.
ಹ್ಞೂ ಹಾಂ, ಹೋಗೋದಮ್ಮ?
ಫೈವ್ ಫೈವ್ ತರ್ಟಿ ಇಲ್ಲ ಸಿಕ್ಸ್ ಸಿಕ್ಸ್ ತರ್ಟಿ ಹಂಗಂದ್ರೆ ವರ್ಕ್ ಇತ್ತಂದರೆ ಇರ್ತೀವಿ, ಇಲ್ಲಾಂದರೆ ಫೈವ್ ತರ್ಟಿಗೆಲ್ಲ ಹೋಗ್ತೀವಿ.
ಹ್ಞೂ ಹ್ಞೂ ಜನರು ಮತ್ತೆ ಏನು ಪ್ರಾಬ್ಲಮ್ ಸಮಸ್ಯೆಗಳು ಏನು ಹೊತ್ಕೊಂಡು ಬರ್ತಾರೆ ಇಲ್ಲಿ ಬಂದರೆ?
ಹಾಗೆ ಅದೇ ಸರ್, ನರೇಗಾವರೇ ಬರ್ತಾರೆ ಅಷ್ಟೇ.
ಯಾಕಂದರೆ
ಈಗ ನಮ್ಮವ್ರು ಇವತ್ತು ಫಿಫ್ಟೀನ್ ಡೇಸ್ ಟೈಮ್ ಇರ್ತತೆ ಸಿಕ್ಸ್ ಫಾರಮ್ ಕೊಟ್ಟಮೇಲೆ, ಇವತ್ತೇ ಹಾಕಿರಿ ಅಂತ ಕೊಡ್ತಾರೆ.
ಹ್ಞೂ
ಆವಾಗ ಆಗಲ್ಲ, ಬೇರೆ ಕೆಲಸ ಇರ್ತವೆ, ಆವಾಗ ಸ್ವಲ್ಪ ಇದು ಮಾಡ್ತಿರ್ತಾರೆ.
ಹ್ಞೂ
ಬಟ್ ಒಂದಿನ ಎರಡು ದಿನ ಹಾಕ್ಕೊಡ್ತೀವಿ ಮತ್ತೆ.
ಎಷ್ಟರ ಮಟ್ಟಿಗೆ ತಾವು ತೆರಿಗೆ ವಸೂಲಿ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಹೋದ ಸರ್ತಿ ಮಳೆ ಇಲ್ಲಲ್ಲ, ಆದ್ದರಿಂದ ಸ್ವಲ್ಪ ಕಮ್ಮಿ ಆಗ್ಯದ ಸರ್. ಈ ಸರ್ತಿ ಚೆನ್ನಾಗಿ ಆಕತ್ ಸರ್. ಅಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರಲ್ಲ ಸರ್, ಅಲ್ಲೇ ಬ್ಯಾನರ್ ತಗೊಂಡೋಗಿ ನಾವು ಅಲ್ಲೇ ಮಾಡ್ತಿದ್ವಿ ಸರ್.
ಫೋಟೋ ಸಿಗ್ತಾವ ನನಗೆ ಅವೆಲ್ಲ?
ಫೋಟೋ ಇದಾವೆ ಸರ್.
ಹಾಂ
ಅದು ಪಂಚು ಮೆರವಣಿಗೆ ಮಾಡಿದ್ವಿ, ಮತ್ತು ಎತ್ತಿನ ಗಾಡಿ ಅವೊಂದು ಮಾಡಿದ್ವಿ, ಮತ್ತು ಅಣಕು ಪ್ರದರ್ಶನ ಅದು ಮಾಡಿದ್ವಿ, ಅವೆಲ್ಲ ಮಾಡಿದ್ವಿ ಸರ್.
ಹಾಂ ಹ್ಞೂ
ಅನುಭವ ಬಂತು ಸರ್ ಅಧ್ಯಕ್ಷ ಆದಮೇಲೆ. ಫಸ್ಟ್ ಅನುಭವ ಇದ್ದಿಲ್ಲ ಏನಂತ ರಾಜಕೀಯದ ಬಗ್ಗೆ. ಆಟೋ ನಾನು ಆಟೋ ಡ್ರೈವರ್, ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ಆಟೋ ಓಡಿಸ್ಕೊಂಡಿದ್ದೆ. ಹಾಗೆ ರಾಜಕೀಯದಲ್ಲಿ ಬಂದು ಜನತೆಗೆ ಹೆಂಗೆ ಇದು ಮಾಡ್ಬೇಕು ಅನ್ನೋದೆಲ್ಲ ಅನುಭವ.
ಹ್ಞೂ ಹ್ಞೂ ಹ್ಞೂ
ರಾಜಕೀಯ ಅನುಭವ ಹೆಂಗೆ ಅನ್ನೋದು ಗೊತ್ತಿದ್ದಿಲ್ಲ.
ಹ್ಞೂ.
ಬಂದಾಗ ಎಲ್ಲ ಗೊತ್ತಾಯ್ತು ಜನರದು ಹೆಂಗಂಗೆ ಏನು ಪರಿಸ್ಥಿತಿ, ಹೆಂಗೆ ಯಾರಿಗೇನು ಇದು ಮಾಡ್ಬೋದು ಅಂತ. ಇವಾಗೆಲ್ಲ ಲ್ಯಾಂಡ್ ಇಲ್ಲ. ಇಲ್ಲಿದ್ದರೆ ಗ್ರಂಥಾಲಯ ಏರ್ಪಾಟು ಮಾಡ್ತಿದ್ವಿ. ಇಲ್ಲಿ ಇಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದ್ದರೆ ನಾವೇನೋ ವ್ಯವಸ್ಥೆ ಮಾಡಿ ಎಮ್ ಎಲ್ ಎ ಕಡೆಲಿದ್ದ ಏನೋ ಮಾಡಿ ಒಂದು ಇದು ಮಾಡ್ಬೋದಾಗಿತ್ತು.
ಇಲ್ಲಿ ಹಳ್ಳಿ ವಾತಾವರಣದಾಗ ಅದೇ ಸಮಸ್ಯೆ.
ಇಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇಲ್ಲ ಸರ್. ಇದು ಪಂಚಾಯತ್ ಕೊಡೋದೇ ಮಹಾ ಹೆಚ್ಚಿದೆ.
ಜನಗಳಿಗೆ ಸಹಾಯ ಮಾಡ್ತಾರಂತ ಹೇಳ್ತೀರಿ, ಶಾಲೆಗಳಿಗೆಲ್ಲ ಭೇಟಿ ಕೊಡ್ತಾರಂತ ಹೇಳ್ತೀರಿ. ಹಾಂ, ಇವತ್ತು ಯಾವುದೊಂದು ಒಳ್ಳೇದು ಕಾರ್ಯ ಕೆಟ್ಟ ಕಾರ್ಯ ಯಾರಾದ್ರು ಊರಾಗ ತೀರ್ಕೊಂಡ್ರು ಕೂಡ ಅವ್ರ ಮನೆ ಮುಂದೆ ಹೋಗಿ ನಿಂತ್ಕೊಂಡು ಅವ್ರ ಕಾರ್ಯ ಮುಗಿಸಿ ಬರ್ತಾರಂತ. ಸ್ನೇಹಿತರೆ, ಇವತ್ತು ಹನುಮಂತಪ್ಪವ್ರನ್ನ ನಾನು ನಿಮಗೆ ಮಾತಾಡಿಸಿ ತೋರಿಸ್ತೀನಿ. ಹನುಮಂತಪ್ಪ ಅವ್ರಿಗೆ ಆಕಸ್ಮಿಕ ಬಂದ್ಬಿಡ್ತಾ ಈ ಹುದ್ದೆ ಸಮಾಜ ಸೇವೆ ಅಂತೇಳಿ. ಇವತ್ತು ಈ ವಿಚಾರವಾಗಿ ಹನುಮಂತಪ್ಪವ್ರನ್ನ ಮಾತಾಡಿಸಿ ಮಾಹಿತಿ ಕೊಡ್ತೇನೆ ಸ್ನೇಹಿತರೆ. ಸರ್ ನಮಸ್ತೆ. ಸರ್
ನಮಸ್ತೆ, ನನ್ನ ಹೆಸರು ಹನುಮಂತಪ್ಪ ಅಂತೇಳಿ, ಗ್ರಾಮ ಪಂಚಾಯತಿ ಅಪ್ಪನಹಳ್ಳಿ P D O. ಹಾಗೆ ನಾನು ಕೆಲಸಕ್ಕೆ ಸೇರಿ ಎರಡು ವರ್ಷ ಆಯ್ತು ಇಲ್ಲಿ ಬಂದು. ಎರಡು ವರ್ಷದಲ್ಲಿ ನಾನು ನನ್ನ ನನ್ನ ಗ್ರಾಮ ಇಲ್ಲಿ ಪಕ್ಕದ ಗುಡೇಕೋಟೆ. ಹಾಗಾಗಿ ನನಗೆ ಈ ಊರು ಭಾಳ ಪರಿಚಿತರು ಇದ್ದಾರೆ, ಜನರು ಕೂಡ ಅಷ್ಟೇ ಪರಿಚಯ ಇರೋದ್ರಿಂದ ನಾನು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಈ ಒಂದು ಗ್ರಾಮಕ್ಕೆ ಒಳ್ಳೆಯ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಆಗಲಿ, ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳಾಗಲಿ ಜನಸಂಪರ್ಕ ಅವ್ರು ಮುಟ್ಟಲಿ ಅಂತೇಳ್ಬಿಟ್ಟು ನಾನು ಟೈಮಿಂಗ್ಸ್ ಇಲ್ದಲೇ ನಾನು ಕೆಲಸ ಮಾಡ್ಕೊಂಡು ಜನಗಳಿಗೆ ಸಹಕಾರ ಮಾಡೋಕೆ ನಾನು ಯಾವಾಗಲೂ ಒತ್ತು ಕೊಟ್ಟವನೇ. ಯಾಕಂದರೆ ನಾನು ಬಡ ಕುಟುಂಬದಿಂದ ಬಂದವನು. ಹಂಗಾಗಿ ನಾನು ಬಡವರ ಸಮಸ್ಯೆ ಏನಂತೇಳಿ ನನಗೆ ಹೆಚ್ಚಿನ ರೀತಿಯಲ್ಲಿ ಗೊತ್ತಿರೋದ್ರಿಂದ ನಾನು ಟೈಮಿಂಗ್ಸ್ ಇಲ್ಲ ನನಗೆ, ನಾನು ಇಷ್ಟೇ ಗಂಟೆಗೆ ಬರ್ಬೇಕು ಇಷ್ಟೇ ಗಂಟೆಗೆ ಹೋಗ್ಬೇಕಂತೇನಿಲ್ಲ. ನಾನು ಡೈಲಿ ಎಂಟು ಒಂಬತ್ತು ಗಂಟೆಗೆ ಪಂಚಾಯತಿಗೆ ಬರ್ತೀನಿ. ಸಾಯಂಕಾಲ ಕೆಲಸ ಇತ್ತಂದರೆ ಕೂಡ್ಲಿಗಿ ಮೀಟಿಂಗು, ಬಳ್ಳಾರಿ ಹೊಸಪೇಟೆ ಮೀಟಿಂಗ್ ಇತ್ತಂದರೆ ನಾನು ಅವತ್ತು ಹೋಗ್ತೀನಿ. ಮೀಟಿಂಗ್ಸು ಏನೋ ಪ್ರೋಗ್ರಾಮ್ ಇಲ್ಲ ಅಂದಮೇಲೆ ನಾನು ಗ್ರಾಮ ಪಂಚಾಯತಿಯಲ್ಲೇ ಇದ್ದು ನಾನು ಬಾಕ್ಸ್ ಕಟ್ಕೊಂಬರ್ತೀನಿ, ಇಲ್ಲೇ ಬಂದು ಊಟ ಮಾಡ್ತೀನಿ. ಹಂಗಾಗಿ ನನಗೆ ಇಲ್ಲಿನ ಜನರು ಕೂಡ ಒಳ್ಳೆಯ ಸಹಕಾರ ಕೊಡ್ತಾರೆ. ಏನಪ್ಪ ಅಂದರೆ ಸರ್ ಹಿಂಗಿದೆ ಪರಿಸ್ಥಿತಿ ಅಂದರೆ ನಾನು ಅಲ್ಲೇ ಸ್ಪಾಟಿಗೆ ಹೋಗಿ ಎನ್ಕ್ವೈರಿ ಮಾಡಿಬಿಟ್ಟು ಅದು ನಮ್ಮ ಗ್ರಾಮ ಪಂಚಾಯತಿ ಕಾಯ್ದೆ ಪ್ರಕಾರ ಏನು ಮಾಡಬೇಕು ಏನಿಲ್ಲ ಅಂತೇಳ್ಬಿಟ್ಟು ಅವರಿಗೆ ಮನವರಿಕೆ ಮಾಡಿ ಹಿಂಗಿದೆ ಹಿಂಗಿಲ್ಲ ಅಂತ ಹೇಳ್ತೀನಿ. ಆದರೂ ಕೂಡ ಕೆಲವೊಂದು ಜನಗಳು ಸ್ವಲ್ಪ ತಿಳುವಳಿಕೆ ಇರೋದಿಲ್ಲ, ಅವ್ರಿಗೆ ಕೂಡ ನಾನು ಅವ್ರಿಗೆ ಬಿಡಿಸಿ ಪಂಚಾಯತಿ ಆ್ಯಕ್ಟ್ ಹಿಂಗಿರುತ್ತೆ, ಪಂಚಾಯತಿ ಕಾಮಗಾರಿಗಳು ಇದಾಗ ಮಾಡಬೇಕು, ಸಾರ್ವಜನಿಕರ ಸ್ವತ್ತಿಗೆ ಧಕ್ಕೆ ಬರ್ದಂಗೆ ನೋಡ್ಕೋಬೇಕು, ನಿಮಗೇನು ಸಹಕಾರ ಬೇಕು ನನಗೆ ಫೋನ್ ಫೋನ್ ಮಾಡಿರಿ ಅಂತೇಳಿ ನಾವು ಫೋನ್ ನಂಬರ್ ಕೊಟ್ಟು ಬರ್ತೀನಿ ಸರ್. ಜನರು ಕೂಡ ಅದೇ ರೀತಿಯಾಗಿ ನನಗೆ ಸಹಕಾರ ಮಾಡ್ತಾರೆ.
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಮೌಖಿಕವಾಗಿ ಕೊಟ್ಟಿದ್ವಿ ಸರ್, ಲೆಟ್ರು ಕೊಟ್ಟಿದ್ವಿ. ಮತ್ತು ನಾವು ಅವರು ಪಾಪ ಪ್ಲೇಸ್ ಇಲ್ಲಲ್ಲ ಸರ್, ಅದು ಅವರು ಸಹಕಾರ ಮಾಡ್ಬೇಕಂತ ಭಾಳ ಪ್ರಯತ್ನ ಪಟ್ಟರು ಸರ್ ಅವರು. ಅದು ಮತ್ತು ಏನು ಮಾಡೋಕ್ಕಾಗಲ್ಲ ಸರ್. ಮತ್ತು.
ಹ್ಞೂ
ಬಟ್ ಗ್ರಂಥಾಲಯದ ಏನಪ್ಪ ಅಂದರೆ ಸರ್, ಈಗ ನಮಗೆ ಕೂಡ ಬೇಜಾರಾಗ್ತದೆ ಹೇಳ್ಬೇಕಂದ್ರೆ ಈ ಊರಲ್ಲಿ ಎಲ್ಲಿ ಜಾಗ ಇರೋದ್ರಿಂದ ನಮಗೆ ಸಮಸ್ಯೆ ಆಗಿದೆ ಸರ್. ಮತ್ತು ನೆಕ್ಸ್ಟು ಮತ್ತು ಮಾನ್ಯ ಶಾಸಕರ ಅನುದಾನದಲ್ಲಿ ಇನ್ನೂ ಒಂದು ವ್ಯವಸ್ಥೆ ಮಾಡಿದ್ರೆ ನಾವು ಸೈಟ್ ಖರೀದಿ ಮಾಡಿಬಿಟ್ಟು ಒಂದು ಉತ್ತಮವಾಗಿರ್ತಕ್ಕಂಥ ಶೌಚಾಲಯ ಕಟ್ಟಲಿಕ್ಕೆ ನಾನು ಸಾಹೇಬ್ರ ಹತ್ರಗೂ ಲೆಟ್ರ್ ಮಾಡಿ ನಮ್ಮ ಸದಸ್ಯರ ಕಡೆಯಿಂದ ನಮ್ಮ ಅಧ್ಯಕ್ಷರ ಕಡೆಯಿಂದ ಒಂದು ಸನ್ಮಾನ ಸಭೆಯಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿ ಅವ್ರಿಗೆ ಮುಟ್ಟಿಸ್ತಕ್ಕ ವ್ಯವಸ್ಥೆ ವ್ಯವಸ್ಥೆ ಮಾಡ್ತೀನಿ. ಸಹಕಾರ ಮಾಡ್ಬೇಕಂತೇಳಿ ಹುಮ್ಮಸ್ಸಿದೆ. ನಾನು ಸರ್ಕಾರದಿಂದ ಬರ್ತಕ್ಕಂಥ ಏನೇ ಯೋಜನೆಗಳಾಗಿರಲಿ ನಾನು ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸನ ಮಾಡ್ತಾಯಿದ್ದೀನಿ.
ಸರ್, ತಮ್ಮ ತಂದೆ ತಾಯಿ ಹೆಸರೇನು ಸರ್?
ನಮ್ಮ ತಂದೆ ಹೆಸರು ಗಂಗಪ್ಪ ಅಂತ ಹೇಳ್ಬಿಟ್ಟು, ನಮ್ಮ ತಾಯಿ ಹೆಸರು ಮಲಿಯಮ್ಮ ಅಂತ ಹೇಳ್ಬಿಟ್ಟು. ನಮ್ಮ ತಂದೆಯವರು ಗ್ರಾಮ ಪಂಚಾಯತಿಯಲ್ಲಿ ಜವಾನ ಕೆಲಸ ಮಾಡ್ತಾಯಿದ್ರು. ಜವಾನ ಕೆಲಸ ಮಾಡಬೇಕಾದ್ರೆ ನಾನು ಓದ್ತಾ ಇದ್ದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಅಪ್ಪಾಜಿಯವರು ಎಕ್ಸ್ಪೈರ್ಡ್ ಆದರು. ಎಕ್ಸ್ಪೈರ್ಡ್ ಆದಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷರೆಲ್ಲ ಕರೆಸಿ, ನೋಡಪ್ಪ ನಿಮ್ಮ ಅಪ್ಪರು ಹಿಂಗೆ ತೀರ್ಕೊಂಡಿದ್ದಾರೆ, ಭಾಳ ದಿನಗಳಿಂದ ಇಲ್ಲಿ ಕೆಲಸ ಮಾಡಿದ್ದಾರೆ, ನೀನು ಓದೋದು ಬಿಟ್ಟು ಸ್ವಲ್ಪ ಕೆಲಸ ಇರಂದ್ರೆ ನಾನು ಅವಾಗ ಒಪ್ಪಲಿಲ್ಲ ಸರ್ ನಾನು.
ಹ್ಞೂ
ಯಾಕಂದರೆ ನಾನು ಓದ್ಬೇಕಂತಿತ್ತು. ಮತ್ತು ನಮ್ಮ ಮನೆ ಕಡೆಗೆ ಭಾಳ ಹಣದ ವ್ಯವಸ್ಥೆ ಕಡಿಮೆ ಆಗ್ತಾ ಬಂತು ಸರ್, ಸ್ವಲ್ಪ ಕಷ್ಟದಲ್ಲಿ ಬಂತು. ಆವಾಗ ಅನಿವಾರ್ಯವಾಗಿ ನಾನು ಗ್ರಾಮ ಪಂಚಾಯತಿ ಬಿಲ್ ಕಟ್ ಪೋಸ್ಟಿಗೆ ಸೇರಿಸ್ಕೊಂಡ್ರು ಸರ್. ಸೇರಿಸ್ಕೊಂಡು ಸುಮಾರು ಹದಿಮೂರು ಹದಿನಾಲ್ಕು ವರ್ಷ ಸೇವೆ ಸಲ್ಲಿಸಿದೆ ಸರ್. ಸೇವೆ ಸಲ್ಲಿಸಿದಾಗ ಗ್ರಾಮ ಪಂಚಾಯತಿ ಕಡೆಯಿಂದ, ನಮ್ಮ ಜಿಲ್ಲಾ ಪಂಚಾಯತಿ ಕಡೆಯಿಂದ ಅನುಮೋದನೆಗೆ ಅಂತ ಹೇಳ್ಬಿಟ್ಟು ಅನುಮೋದನೆ ಕೇಳಿದ್ರು ಸರ್. ಅನುಮೋದನೆ ಆಯಿತು. ಅನುಮೋದನೆ ಆಗಿದ ಮೇಲೆ ನನಗೆ ಮೊದಲನೇದಾಗಿ ಪೋಸ್ಟಿಂಗು ಸಂಡೂರು ತಾಲೂಕು ಯಶವಂತ ನಗರದಲ್ಲಿ ಕೊಟ್ಟರು ಸರ್. ಅಲ್ಲಿ ನಾನು ಸುಮಾರು ಮೂರು ವರ್ಷಗಳ ಕಾಲ ಅಲ್ಲಿ ಕಾರ್ಯನಿರ್ವಹಿಸಿ ಬಂದೀನಿ ಸರ್. ಅಲ್ಲಿ ಕೂಡ ಉತ್ತಮವಾಗಿ ಕೆಲಸ ಮಾಡಿ ಬಂದೀನಿ ಸರ್. ಅಲ್ಲಿ ಕೂಡ ಜನಗಳು ಕೂಡ ಸಹಕಾರ ಮಾಡಿದರು. ಅದೇ ರೀತಿಯಾಗಿ ನಾನು ಇಲ್ಲಿ ಕೂಡ ಅದಕ್ಕಿಂತ ಹೆಚ್ಚಾಗಿ ಮಾಡಬೇಕು. ಯಾಕಂದರೆ ಇದು ನನ್ನ ಗ್ರಾಮದ ಪಕ್ಕ ಊರಾಗಿರೋದ್ರಿಂದ ನಾನು ಹೆಚ್ಚು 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 ಕೆಲಸ ಮಾಡಿ ನಾನು ಜನಗಳಿಗೆ ಸಹಕಾರ ಮಾಡ್ಬೇಕಂತೇಳಿ ನಾನು ಪಣ ತೊಟ್ಟು ಕೆಲಸ ಮಾಡ್ತಾಯಿದ್ದೀನಿ ಸರ್.
ನಾನು ಗಮನಿಸಿದಾಗ
ಹ್ಞೂ ಸರ್, ಈಗ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಹತ್ರ ಎಲ್ಲ I D card ಇದೆ ಸರ್. ಮತ್ತು ನಾನು ಗ್ರಾಮ ಪಂಚಾಯತಿ ಸದಸ್ಯರ ಅಧ್ಯಕ್ಷರು ಕೂಡ I D card ಮಾಡಿಸ್ಕೊಟ್ಟಿದ್ದೀನಿ ಸರ್. ನನಗೆ ದುರದೃಷ್ಟ ಒಂದು ಅವರಿಗೆ ನಮ್ಮ ಗ್ರಂಥಾಲಯರಿಗೆ ಮಾಡೋಕ್ಕೆ ಆಗಲಿಲ್ಲ, ಬಟ್ ನಾನು ಮರ್ತಿರ್ಬೋದೇನು ಸರ್. ಅದು ನೆಕ್ಸ್ಟ್ ದಿನಗಳಲ್ಲಿ ನಾನು ಅವ್ರಿಗೆ I D card ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಸರ್. ಇಲ್ಲ ಸರ್, ಈಗ ನಾವು ಅದನ್ನು ನಾವು ವಾಡಿಕೆಯಾಗಿ ಮಾಡ್ಕೊಂಬಿಟ್ಟಿದ್ದೀವಿ ಸರ್. ಯಾಕಂದರೆ ಇದು ಅಧಿಕಾರ ದರ್ಪ ತೋರಿಸಿದರೆ ಸಾರ್ವಜನಿಕರಲ್ಲಿ ಅದು ಮನೋಭಾವನೆ ಮೂಡೋದಿಲ್ಲ ಸರ್. ನಾವೇನಿದ್ರು ಕೂಡ ದೊಡ್ಡವ್ರಿಗೆ ಹಿರಿಯರಿಗೆ ಗೌರವ ಕೊಟ್ಟು ಮಾತಾಡಬೇಕಾಗಿರೋದು ನಮ್ಮ ಕರ್ತವ್ಯ ಸರ್. ಈಗ ನಾನು ಅಧಿಕಾರದಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ನಾವು ಏಕವಚನ ಮಾತಾಡೋದು ಅದೆಲ್ಲ ಸಂಸ್ಕೃತಿ ಅಲ್ಲ. ಹಾಗಾಗಿ ನಾನು ಚಿಕ್ಕವರಿದ್ದರೂ ಕೂಡ ನನಗೆ ನಾನು ಕೆಲವೊಂದು ಸದಸ್ಯರಿಗೆ ಇಲ್ಲಿ ನಾನು ಸಾರ್ ಅಂತಲೇ ಮಾತಾಡಿಸ್ತೀನಿ. ನಮ್ಮ ಅಧ್ಯಕ್ಷರಿಗೆ ನಾನು ಹೆಸರಿಂದ ಕರೆಯೋದಾಗಲಿ ಮಾಡೋದಿಲ್ಲ. ಅಧ್ಯಕ್ಷರಂತಲೇ ಫೋನ್ ಮಾಡ್ತೀನಿ, ಅಧ್ಯಕ್ಷರಂತಲೇ ಕರಿತೀನಿ ಅವರಿಗೆ. ಯಾಕಂದರೆ ಅವ್ರ ಪದವಿಗೆ ನಾವು ಗೌರವ ಕೊಡಬೇಕು ವಿನಃ ಅಂತೇಳ್ಬಿಟ್ಟು ನಾನು ಯಾವುದೇ ಆಗಲಿ ಕೂಡ ಈಗ ನಮ್ಮ ಗ್ರಂಥಪಾಲಕರಾಗಿರ್ಬೋದು, ನಮ್ಮ ಸಿಬ್ಬಂದಿಗಳಾಗಿರ್ಬೋದು, ಈಗ ನಮ್ಮ ಡಿ ಒ ಅವರು ಲೇಡೀಸ್ ಇದ್ದಾರೆ, ನಾನು ಅವ್ರ ಅಕ್ಕ ಅಂತಲೇ ಕರಿತೀನಿ, ಹೆಸರಿಂದ ಕರೆಯಲ್ಲ. ಯಾಕಂದರೆ ಅದು ಸಂಸ್ಕೃತಿ. ಈಗ ನಮ್ಮ ಗ್ರಂಥಪಾಲಕರು ಕೂಡ ಅವರು ಲೇಡೀಸ್ ಇದ್ದಾರೆ, ಅವ್ರಿಗೆ ಕೂಡ ಅಕ್ಕ ಅಂತಲೇ ಕರಿತೀವಿ. ನಮ್ಮ ಈಗ ಹಿರಿಯರಿದ್ದಾರೆ ಸರ್, ಪಂಪ ಭಟ್ರು, ರೆಡ್ಡಿ ನಾಯಕ ಮತ್ತು ಉಮಾಕಾಂತ ಅಂತ ಹಿರಿಯರು, ಅವ್ರಿಗೆಲ್ಲ ಅಣ್ಣ ಅಂತಲೇ ಕರಿತೀನಿ ಸರ್ ನಾನು. ಹಂಗಾಗಿ ನಮಗೆ ಅದು ಅದು ವಾಡಿಕೆ ಸರ್. ಹೆಂಗಂದ್ರೆ ನಾವು ಮೊದಲಿಂದ ಬಂದ್ಬಿಟ್ಟಿವಿ, ಗೌರವ ಕೊಟ್ಟು ಗೌರವ ತಗೋಬೇಕಂತ ನಮ್ಮ ಪಾಲನೆ ಸರ್. ಹಂಗಾಗಿ ನಾವು ಅದನ್ನು ಪಾಲನೆ ಮಾಡ್ಕೊಂತ ಬಂದು ಸರ್, ಮುಂದೆನೂ ಮಾಡ್ತೀವಿ.
ಚಾಲೆಂಜ್ ಆಗಿರುತ್ತೆ.
ಇಲ್ಲಿ ಚಾಲೆಂಜಿಂಗ್ ಅಂತೇನಿಲ್ಲ ಸರ್. ಹಿಂದಿನ ಹಿಂದೆ ಕಾರ್ಯನಿರ್ವಹಿಸಿರ್ತಕ್ಕಂಥ ಪಿ ಡಿ ಒಗಳು ಸರಿಯಾದ ರೀತಿಯಿಂದ ಕೆಲಸ ಮಾಡಿದಾರೋ ಗೊತ್ತಿಲ್ಲ ಸರ್. ಅದು ಎರಡೇ ಫಸ್ಟ್ನೇ ಪಾಯಿಂಟ್. ಎರಡನೇ ಪಾಯಿಂಟು, ಇಲ್ಲಿ ಸಿಬ್ಬಂದಿಗಳು ಅಥವಾ ಸಾರ್ವಜನಿಕರು ಸಹಕಾರ ಮಾಡಿದಾರೋ ಗೊತ್ತಿಲ್ಲ. ಬಟ್ ನಾನು ಬಂದಾಗಿಂದ ಸರ್ ಒಳ್ಳೆ ಉತ್ತಮ ರೀತಿಯಾಗಿರ್ತಕ್ಕಂಥ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ನಮ್ಮ ಸಿಬ್ಬಂದಿ ಸ್ಟಾಫ್ ಆಗಿರ್ಬೋದು, ಆಮೇಲೆ ಸಾರ್ವಜನಿಕರಾಗಿರ್ಬೋದು, ಇನ್ ಟೈಮ್ನಾಗ ಬಂದು ನಮ್ಗೆ ಏನು ಸಹಕಾರ ಮಾಡ್ಬೇಕು ಅದೆಲ್ಲ ಸಹಕಾರ ಮಾಡ್ತಾರೆ ಸರ್. ಅಷ್ಟೇ ಪ್ರಾಂಪ್ಟಾಗಿ ನಾವು ನನ್ನ ಕರ್ತವ್ಯ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ ಸರ್, ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಸರ್ ನಮಗೆ ಹಾರ ಹಾಕ್ಕೊಳೋದು, ತುರಾಯಿ ಹಾಕ್ಕೊಳೋದು ನಮಗೆ ಅದು ಅಭ್ಯಾಸ ಇಲ್ಲ ಸರ್. ನಾನು ಯಾವುದೇ ಒಂದು ಫಂಕ್ಷನಲ್ಲಿ ಹೋದರೆ ಚೇಂಬರ್ ಮೇಲೆ ಕುತ್ಕೋಬೇಕು ಅಂತ ನಾನು ಆಸೆ ಪಡಲ್ಲ ಸರ್.
ಯಾಕಂದರೆ ಈಗ ಮೇಲೆ ನಾನೀಗ ಪೂಜ್ಯ ಗುರುಗಳಿರ್ತಾರೆ ಸರ್, ಆ ಗುರುಗಳು ಶಿಕ್ಷಕ, ನಾನು ಅವ್ರ ಕೈಯಿಂದ ಓದಿರ್ತೀನಿ. ನನಗೆ ಅಧಿಕಾರ ಐತೆ ಅಂತೇಳಿ ಅವ್ರು ಸರಿಸಮ ಕುತ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ ಸರ್. ಸರ್, ಯುವ ಸಾರು ನಮಗೆ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡ್ತಾರೆ ಸರ್ ಒಂದು. ಎರಡನೇದಾಗಿ ಅವರು ಸಾರ್ವಜನಿಕರಿಂದ ಹೆಂಗೆ ನೀವು ಬೆರಿಬೇಕು, ಸಾರ್ವಜನಿಕರಿಂದ ಹೆಂಗೆ ನೀವು ಸಹಕಾರ ಮಾಡಬೇಕು, ನಿಮ್ಮದೇನು ಉದ್ದೇಶ ಅನ್ನೋದ್ರ ಬಗ್ಗೆ ಪ್ರತಿ ಮೀಟಿಂಗಲ್ಲಿ ಪ್ರತಿ ಮೀಟಿಂಗಲ್ಲಿ ಸರ್, ಮತ್ತು ಒಂದು ಮೀಟಿಂಗಲ್ಲಿ ಅನ್ನೋಂಗಿಲ್ಲ, ಶಿಸ್ತು ಅದನ್ನೆಲ್ಲ ನಮಗೆ ಭಾಳ ಒಳ್ಳೆಯ ರೀತಿಯಿಂದ ಹೇಳ್ಕೊಡ್ತಾರೆ ಸರ್. ಅವ್ರನ್ನ ಇದರಿಂದ ನಾವು ಕೆಲಸ ಮಾಡೋಕೆ ಸಹಕಾರ ಮಾಡಿ ಅವ್ರು ನಮ್ಗೆ ಕೂಡ ಖುಷಿ ಆಗ್ತದೆ ಸರ್. ಆ ಯುವ ಸಾರ್ ಬಗ್ಗೆ ನಮ್ಗೆ ಹೇಳ್ಬೇಕಂದ್ರೆ ತುಂಬ ತುಂಬ ಖುಷಿ ಆಗುತ್ತೆ.
ಅಂತಕ್ಕಂಥದ್ದು.
ಇಂಪಾರ್ಟೆಂಟ್ ಸರ್, ಸಾರ್ವಜನಿಕರು ಸಪೋರ್ಟ್ ಮಾಡಿದಾಗ ಮಾತ್ರ ನಾವು ನಮ್ಮ ಗ್ರಾಮ ಪಂಚಾಯತಿ ಉನ್ನತ ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯ ಸರ್. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.